ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ಈ ತರ ಹೇಳೋದು I honestly believe it's an aristocratic mindset.
correct ಅಲ್ಲ, ಒಂದು ನಿಮಿಷ. You are absolutely right, you are absolutely right. 2000 ಅಲ್ಲಲ್ಲ, 2000 ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ರಿ ನೀವು, ಹೆಲ್ಪ್ ಆಗುತ್ತೆ.
Aristocratic mindset ಹೆಲ್ಪ್ ಆಗುತ್ತೆ. ಯಾವ ರೀತಿ, ಯಾವ ರೀತಿ ಅಂತಾನು ಹೇಳ್ತೀನಿ.
ಬಟ್ ಕೊಡಿ ಅದನ್ನ, ಕೊಡಿ ಅದನ್ನ ಎಲೆಕ್ಷನ್ ಬಂದಾಗಷ್ಟೇನಾ?
ಕೊಡ್ತಾ ಇದ್ದೀವಿ ಸರ್, ಒಂದ್ 2 ತಿಂಗಳು ಲೇಟ್ ಆಗ್ಬೋದು, ಲೇಟ್ ಆಗ್ಬೋದು, ಕೊಡ್ದಿರಾ ಅಂತೂ ಇಲ್ಲ.
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ಲೇಟ್ ಆಗಿ ಬರ್ತಿದೆ, ಬಟ್ ಒಟ್ಟಿಗೆ ಹೋಗಿದೆ. ಲಾಸ್ಟ್ ಟೈಮು 3 ತಿಂಗಳದ ಒಟ್ಟಿಗೆ ಹೋಗಿದೆ
ಆಯ್ತು ಆಯ್ತು, ಅಲ್ಲ ಅಲ್ಲ, ಆಯ್ತು. ಭವ್ಯ ಅವರೇ, 1.5 ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ, 3.5 ರೂಪಾಯಿ ಪೆಟ್ರೋಲ್ ರೇಟ್ ಜಾಸ್ತಿ, ಸ್ವಲ್ಪ ಲೇಟ್ ಆಗ್ಬೋದು, ಜಾಸ್ತಿ ಆಗಿದ್ದನ್ನ ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ?
ಸರ್. ಇವತ್ತು ನೀವು ಹೆಂಗ್ ಮಾತಾಡ್ತೀರಾ ಅಂದ್ರೆ, ಹಾ,
ನಾನು ಒಂದೇ ನಿಮಿಷ, ಒಂದೇ ನಿಮಿಷ.
ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ. ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಈಗ ನಿನ್ನೆ ಪೇಪರ್ನಲ್ಲಿ ಹೆಡ್ಲೈನು, ನೀವು ಸ್ಮಾರ್ಟ್ ಮೀಟರ್ಗಳನ್ನೇ ಹಾಕ್ಕೋಬೇಕು. ಸ್ಮಾರ್ಟ್ ಮೀಟರ್ಗಳಿಗೆ ಹಿಂದಿನ ರೇಟ್ ಮೀಟ್ರಿಗೆ ಕಂಪೇರ್ ಮಾಡಿದ್ರೆ 800% ರೇಟ್ ಜಾಸ್ತಿ ಆ್ಯಂಡ್ ಕಂಪಲ್ಸರಿ. ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ? ಸ್ವಲ್ಪ ತಡವಾಗಿ ಕೊಡ್ತೀನಿ ಅಂತ.
ಸೊ ಈಗ ಸರ್ ಒಂದ್ ನಿಮಿಷ,
300% ರಿಜಿಸ್ಟ್ರೇಷನ್ ಜಾಸ್ತಿ ಆಗಿದೆ ಮೇಡಮ್, ರಿಜಿಸ್ಟ್ರೇಷನ್ ಕಾಸ್ಟ್ 300.
ಸ್ಮಾರ್ಟ್ ಮೀಟರ್ಸ್ ಹಾಕ್ಬೇಕು, ಮುಂದುವರಿತಾ ಹೋಗ್ಬೇಕು, development ಬೇಕು, technology involve ಆಗ್ಬೇಕು.
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. I am giving you the list, I am giving you the list. Registration cost 300% ಜಾಸ್ತಿ ಆಗಿದೆ. ಜನ ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ?
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?
ಓಕೆ
ಸ್ವಲ್ಪ ಲೇಟ್ ಆಗ್ಬೋದು ಬಿಡಿ, ಕೊಡ್ತೀನಿ ಆಮೇಲೆ ಅಂದ್ರೆ ಓಕೆನಾ?
ಸರ್,
ನನಗೆ ಒಬ್ಬ ರೈತ, ಸಣ್ಣ ರೈತ ತನ್ನ ಜಮೀನಿನಲ್ಲಿ ಒಂದು ಬೋರ್ವೆಲ್ ಹಾಕಿಸ್ಕೊಂಡ್ರೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು ಅವ್ನಿಗೆ. ಉಚಿತವಾಗಿ ಅಂದ್ರೆ 25-30 ಸಾವಿರ ಖರ್ಚು ಮಾಡಿದ್ರೆ ಅವ್ನಿಗೊಂದು ಟ್ರಾನ್ಸ್ಫಾರ್ಮರ್ ಬರ್ತಿತ್ತು. 2.5ರಿಂದ 3 ಲಕ್ಷ ಖರ್ಚು ಮಾಡ್ಬೇಕು ಈಗ ಅವನು. ಆಮೇಲೆ ಕೊಡ್ತೀನಿ ಅಂದ್ರೆ ಓಕೆನಾ? ಸ್ವಲ್ಪ ತಡ ಆಗುತ್ತೆ ಬಿಡ್ರಿ, ಕೊಡ್ತೀನಿ ಅಂದ್ರೆ ಓಕೆನಾ?
ನೀನ್ ನನ್ ಕೈಗೆ ಸಿಕ್ಕು, ಇಟ್ಟಾಡ್ಸಂಗ್ ಆಡ್ಸ್ಬಿಟ್ಟು ಸೊಂಡಿಗೆ ಇಟ್ಬಿಡ್ತೀನಿ.
ಸರ್ ನೀವು ಯಾವ್ದಕ್ಕೆ ಯಾವ್ದು ಕಂಪೇರ್ ಮಾಡ್ತಿದ್ದೀರಿ? ಓನ್ಲಿ ಟು ಅಟ್ಯಾಕ್ ಗ್ಯಾರಂಟೀಸ್. ಈಗ ನಾನು guarantees ಬಗ್ಗೆ no wait.
No, I am not attacking guarantees, I am not attacking guarantees.
ಈಗ
ಮಾತಿನ ಮೇಲೆ ನಿಗಾ ಇರಲಿ.
ಪೆಟ್ರೋಲ್ ಪ್ರೈಸ್ ರೈಸ್ ಆಗ್ಬೋದು ಅಥವಾ ಈ ರೀತಿ ಏನ್ ಬೆಲೆ ಏರಿಕೆ ಆಗ್ಬೋದು, ಇದು ಫಸ್ಟ್ ಟೈಮ್ ಆಗ್ತಿದ್ಯಾ ಕರ್ನಾಟಕದಲ್ಲಿ? ಅಥವಾ ಭಾರತದಾದ್ಯಂತ ತಗೊಂಡ್ಬಿಟ್ರೆ ಮೋದಿ ಅವ್ರನ್ನ ಮೀರ್ಸೋದಕ್ ಸಾಧ್ಯನೇ ಇಲ್ಲ ಯಾರೂನು. ಬಿಜೆಪಿ ಗವರ್ಮೆಂಟ್ನ ಅವ್ರ ಗ್ಯಾರಂಟಿಗಳು ಕೊಡ್ತಿಲ್ವಲ್ಲ,
ನೀವಾಡೋದು ಮಾತ್ರ ಚೆನ್ನಾಗಿರುತ್ತೆಯೇ?
ನಾವು ಗ್ಯಾರಂಟಿನಾದ್ರೂ ಕೊಡ್ತಾ ಇದೀವಿ. ಬೆಲೆ ಏರಿಕೆಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಗೌರ್ಮೆಂಟು ಮಾಡುತ್ತೆ. ಬಟ್ ಈ ಸಲ ಏನಾಗ್ಬಿಟ್ಟಿದೆ, ಅಪೋಸಿಷನ್ ಕೈಯಲ್ಲಿ ಇದೊಂದು ಆಯುಧ ಆಗ್ಬಿಟ್ಟಿದೆ. ಬೆಲೆಗೆ ಏರಿಕೆ ಮಾಡಿದ ತಕ್ಷಣ ಗ್ಯಾರಂಟಿಗಳು. ಯಾಕೆ ಇವರು ಅಧಿಕಾರದಲ್ಲಿದ್ದಾಗ ಬೆಲೆ ಏರಿಕೆ ಆಗೇ ಇಲ್ವಾ ಯಾವ್ದ್ರಲ್ಲೂ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅದಾದ ಮೇಲೆ 3.5 ರೂಪಾಯಿ ಡೀಸೆಲ್ಗೆ ಜಾಸ್ತಿ ಆಗಿದ್ದು ಸಿದ್ದರಾಮಯ್ಯನವರು ಬಂದ ಮೇಲೆ. ಸಿದ್ದರಾಮಯ್ಯನವರು ಬಂದ ಮೇಲೆ BMTC bus ದರ ಜಾಸ್ತಿ ಆಗದೆ 6 ವರ್ಷ ಆಗಿತ್ತು, 7 ವರ್ಷ ಆಗಿತ್ತು, 8 ವರ್ಷ ಆಗಿತ್ತು, ನಡ್ಕೊಂಡು ಹೋಗ್ತಿತ್ತು ರೀ ಅದು. ನಾನು ಯಾಕೆ ಜಾಸ್ತಿ ಮಾಡಿದ್ರಲ್ಲ ನಾನು ಕೇಳೋದು, ದೈನಂದಿನ ಹೊರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಯ್ತು. ಎಲ್ಲಿಂದ ಎಲ್ಲಿ ತನಕ?
ಹೋದ ವಾರ ಮೆಟ್ರೋ ಜಾಸ್ತಿ.
ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ, ಇನ್ನು ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ.
ಮೆಟ್ರೋ ವಿಷಯನ ಮಾತಾಡಬಾರ್ದು ಬಿಡಿ, ಯಾಕೆಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಸೆಟಪ್ ಮಾಡಿರೋ ಕಮಿಟಿ ಸಜೆಸ್ಟ್ ಮಾಡಿರೋ
ಮೆಟ್ರೋ ಅಯ್ಯೋ ಇಲ್ಲ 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 ಇಲ್ಲ,
ನನ್ನ ಹಿಂಗೆ ರೇಗಿಸ್ತಾ ಇದ್ದೆ.
ಮೆಟ್ರೋ ಜಾಸ್ತಿ ಮಾಡಿದ್ ಯಾರು ಅಂತ
ಮೆಟ್ರೋ ವಿಷಯ ಬಂತು ಅಂದ್ರೆ we will take up metro issues.
ನೋಡಿ, ಗೊತ್ತಾಯ್ತಾ ಅಜಿತ್ sir?
Metro issues ತಗೋಬೇಕಂದ್ರೆ ಅಲ್ಲಿ ಸೆಟಪ್ ಆಗಿರೋ ಕಮಿಟಿ ಯಾರ್ದು, ಯಾರು ತಗೊಂಡಿರುವಂತಹ ಡಿಸಿಷನ್ ಜಾಸ್ತಿ ಮಾಡೋದಕ್ಕೆ, ಯಾರನ್ನ ಪರ್ಮಿಷನ್ ಕೇಳಿರೋ?
ಯಾವ್ಯಾವ್ದು ಜಾಸ್ತಿ ಮಾಡಿದ್ರು ಅಂತ ಲಿಸ್ಟ್ ಕೊಡ್ಲಾ ಸರ್? ಗ್ಯಾರಂಟಿಯಿಂದ ಯಾವ್ದ್ಯಾವ್ದು ಜಾಸ್ತಿ ಮಾಡಿದ್ರು ಅಂತ ಸರ್? ಶಾಸಕರುಗಳೇ ಒದ್ದಾಡ್ತಿದ್ದಾರೆ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.